Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಬಾಣೆಯನ್ನ ಈಗಲೇ ನಮ್ಮ ಜನರಿಗೆ ಅದರ ಹಕ್ಕನ್ನ ಪಡೆಯುವಂತ ಒಂದು ಬಹಳ ಉತ್ತಮವಾದ ಒಂದು ಕೆಲಸವನ್ನು ಮಾಡಿ ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ನಾನು ಇಲ್ಲಿ ನಮ್ಮ ಕೊಡಗು ಜಿಲ್ಲೆಯ ಎಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅವರಿಗೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ನವೀನ್ ಅವರು ಮಾಲಾರ್ಪಣೆ ಮಾಡಿ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇವೆ. ಕರ್ನಾಟಕ ರಾಜ್ಯದ ಸ್ಪೋರ್ಟ್ಸ್ ಅಥಾರಿಟಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಮಾಚನ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಎಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಧರ್ಮಜ ಉತ್ತಪ್ಪನವರು ಆಗಮಿಸಿದ್ದಾರೆ. ಅವರಿಗೂ ಕೂಡಿ ಎಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಶಾಸಕರ ಧರ್ಮಪತ್ನಿಯವರಾದ ಕಾಚರ್ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ನವೀನ್ ರವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ ಸ್ವಾಗತವನ್ನು ಬಯಸ್ತೇನೆ.
ಇವತ್ತು ಕೊಡಗಿನಲ್ಲಿ ಅದರಲ್ಲೂ ಜಮ್ಮಬಾಣೆಯ ಸಮಸ್ಯೆಯನ್ನು ಎದುರಿಸುತ್ತಿದ್ದಂತಹ ಸಾರ್ವಜನಿಕರಿಗೆ ಇವತ್ತೊಂದು ಮಹತ್ವದ ಒಂದು ದಿವಸ. ಇವತ್ತು ಈ ಒಂದು ಸಂದರ್ಭದಲ್ಲಿ ಮೊನ್ನೆ ತಾನೇ ಕರ್ನಾಟಕದ ವಿಧಾನಸಭೆಯ ಬೆಳಗಾವಿ ಅಧಿವೇಶನದಲ್ಲಿ ಜಮ್ಮಬಾಣೆಯ ವಿಚಾರವಾಗಿ ತಿದ್ದುಪಡಿಯನ್ನು ತಂದು ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿರುವಂಥ ಮಾನ್ಯ ಶ್ರೀ ನಮ್ಮ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಮಾನ್ಯ ಶ್ರೀ ಎಸ್ ಪೊನ್ನಣ್ಣನವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಕರ್ನಾಟಕ ರಾಜ್ಯದ ಕ್ರೀಡಾ ಮಂಡಳಿಯ ಉಪಾಧ್ಯಕ್ಷರು ಮಾಜಿ ವಿಧಾನಸಭಾ ಸದಸ್ಯರಾದ ಮಾನ್ಯ ಶ್ರೀ ಅರುಣ್ ಮಾಚನವರೇ, ಈ ಬ್ಲಾಕ್ ಪೊನ್ನಂಪೇಟೆ ಬ್ಲಾಕಿನ ಅಧ್ಯಕ್ಷರಾದಂತಹ ನವೀನ್ ಅವರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ವಿರಾಜಪೇಟೆ ಬ್ಲಾಕಿನ ಅಧ್ಯಕ್ಷರಾದಂತಹ ರಂಜಿತ್ ಪೂರ್ಣಚನವರೇ, ಹಾಗೂ ಆಗಮಿಸಿದಂಥ ಎಲ್ಲ ಪಕ್ಷದ ಪ್ರಮುಖರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂತಹ ಈ ಸಮಸ್ಯೆಯ ಒಂದು ಇದರಿಂದ ನಮಗೆಲ್ಲ ಒಂದು ಬಾರಿ ಸಂತೋಷ ಆಯ್ತಂತ ಹೇಳೋ ರೀತಿಯಲ್ಲಿ ಈಗ ರಸ್ತೆ ಉದ್ದಕ್ಕೂ ಎಲ್ಲರೂ ಕೂಡ ತಮ್ಮನ್ನು ಸ್ವಾಗತಿಸಿದ್ದೀರಾ. ಸ್ವಾಗತಿಸಿದಂತಹ ಎಲ್ಲ ಬಂಧುಗಳೇ, ಕೊಡಗಿನ ಜನತೆ ಕಳೆದ ನಾಲ್ಕು ದಿವಸಗಳಿಂದ ಎಲ್ಲೂ ಅಲ್ಲೂ ಇಲ್ಲೂ ಕೂಡ ಹೋದಲ್ಲೆಲ್ಲ ಮಾತುಗಳಲ್ಲಿ ಬರೀ ಜಮ್ಮಬಾಣೆಯ ವಿಚಾರವೇ. ಯಾಕೆಂದ್ರೆ ಇವತ್ತು ನಾವು ಕಳೆದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಂದಿನವರೆಗೆ ಜಮ್ಮಬಾಣೆಯ ಒಂದು ತಿದ್ದುಪಡಿಯಲ್ಲಿ ಪಟ್ಟೆದಾರ ಮತ್ತು ಭೌತಿಕತೆ ವಿಚಾರವಾಗಿ ಹಲವಾರು ಸಮಸ್ಯೆಗಳನ್ನು ಕೊಡಗಿನ ಜನ ಸಬ್ಬ ಎದುರಿಸ್ತಿದ್ರು ಈ ಜಮ್ಮಬಾಣೆಯ ಒಂದು ಇದರಲ್ಲಿದ್ದವರು. ಆದರೆ ಇವತ್ತು ತರುವಾಯ ಸುಮಾರು ತೊಂಬತ್ತೆರಡರಿಂದ ಇಲ್ಲಿಯ ತನಕ ಎರಡು ತಿದ್ದುಪಡಿಯಾಗಿ ಇವತ್ತು ಮೂರನೇ ತಿದ್ದುಪಡಿಯಲ್ಲಿ ಪೂರ್ಣವಾಗಿ ಇದರ ಸಮಸ್ಯೆಯನ್ನು ನಿವಾರಿಸುವಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಆದಂಥ ಮಾನ್ಯ ಪೊನ್ನಣ್ಣನವರು ಯಶಸ್ವಿಯಾಗಿದ್ದಾರೆ. ಆದ್ರಿಂದ ಇವತ್ತು ಎಲ್ಲರಿಗಿಂತ ನಮಗೆ ಸಂತೋಷ ಏನಂದ್ರೆ, ನಾವು ಚುನಾವಣೆಯ ಸಂದರ್ಭದಲ್ಲಿ ಮಾಡಿದಂತಹ ಇದು ಏನು ಪ್ರಣಾಳಿಕೆ, ಈ ಪ್ರಣಾಳಿಕೆಯಲ್ಲಿ ನಾವು ಇಪ್ಪತ್ತ ನಾಲ್ಕು ಪ್ರಣಾಳಿಕೆ ಇಪ್ಪತ್ತ ನಾಲ್ಕು ಪ್ರಣಾಳಿಕೆಯಲ್ಲಿ ನಾವು ಅರುಣ್ ಸ್ವಲ್ಪ ಹಿರಿಯರೆಲ್ಲ ಸೇರಿ ಒಂದು ವಿಶೇಷವಾಗಿ ಒಂದು ಪ್ರಾಮುಖ್ಯವಾಗಿ ಕೊಡಗಿನ ಸಮಸ್ಯೆಗಳನ್ನ ಇಪ್ಪತ್ನಾಲ್ಕು ಸಮಸ್ಯೆಗಳನ್ನ ಒಂದು ಗುರುತು ಮಾಡಿ ಇದಕ್ಕೆ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ಅಂತ ಹೇಳೋ ಒಂದು ಭರವಸೆಯೊಂದಿಗೆ ನಾವು ಚುನಾವಣೆ ಕೂಡ ಎದುರಿಸಿದ್ದೆವು. ಅದರ ಒಂದು ಫಲವಾಗಿ ಇವತ್ತು ಹಲವಾರು ಸಮಸ್ಯೆಗಳು ಕೂಡ ಇಪ್ಪತ್ನಾಲ್ಕರಲ್ಲಿ ಎಲ್ಲವೂ ಕೂಡ ನೆರವೇರ್ತಾ ಬರ್ತಾ ಇದೆ. ಮುಖ್ಯವಾಗಿ ಇದ್ದಿದ್ದು ಜಮ್ಮ ವಿಚಾರ ಸಮಸ್ಯೆ. ಇದರಲ್ಲಿ ನಮಗೆಲ್ಲ ಹೆದರಿಕೆ ಕೂಡ ಇತ್ತು ಇದರ ಒಂದು ಪರಿಹಾರದ ವಿಚಾರ. ಯಾಕೆಂದ್ರೆ ಈ ವಿಚಾರವಾಗಿ ತೊಂಬತ್ತೆರಡರಿಂದ ಇಲ್ಲಿಯ ತನಕ ನಮ್ಮ ಈ ನಾಡಿನ ಸುಮಾರು ಹಿರಿಯ ರಾಜಕಾರಣಿಗಳಾಗಲಿ, ಕಾನೂನು ಪಂಡಿತರಾಗಲಿ ಎಲ್ಲರೂ ಕೂಡ ಇದರ ಸಮಸ್ಯೆಯನ್ನು ನಿವಾರಿಸಬೇಕಂತ ಹೇಳಿ ತುಂಬಾ ಹೋರಾಡಿದ್ರು ಕೂಡ ಒಂದು ಕೋರ್ಟಿನಲ್ಲಿ ಆಗಲಿ, ರಾಜ್ಯ ವಿಧಾನಸಭೆ ಆಗಲಿ, ವಿಧಾನ ಪರಿಷತ್ನಲ್ಲಿ ಹೋರಾಡಿದ್ರು ಕೂಡ ಅಧಿಕಾರಿ ಮತ್ತು ಕೆಲವಾರು ಕಾನೂನಿನ ಒಂದು ಇದರಿಂದ ತೊಡಕಿನಿಂದ ಈ ಸಮಸ್ಯೆ ಪರಿಹಾರ ಪರಿಹಾರ ಆಗಿತ್ತಿಲ್ಲ. ಆದ್ರೆ ಮಾನ್ಯ ಪೊನ್ನಣ್ಣನವರು ಕಳೆದ ಎರಡು ವರ್ಷಗಳಿಂದ ಅಧಿಕಾರ ಬಂದ ಮೇಲೆ ನಿರಂತರವಾಗಿ ಇವತ್ತು ನಮ್ಮ ಶಾಸಕರು ಇದನ್ನು ಸರಿಪಡಿಸುವ ಒಂದು ನಿಟ್ಟಿನಲ್ಲಿ ಅಧಿಕಾರಿ ವರ್ಗ ಮತ್ತು ಮಾನ್ಯ ಸಚಿವರಾದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ಜೊತೆಗೂಡಿ ಮತ್ತು ಮುಖ್ಯಮಂತ್ರಿಗಳ ಒಂದು ಸಲಹೆ ಮೇರೆಗೆ ಎರಡು ವರ್ಷಗಳಿಂದ ಇದರ ನಿರಂತರವಾಗಿ ಇದಕ್ಕೆ ಪ್ರಯತ್ನಿಸಿ ಮಳೆಗಾಲ ಅಧಿವೇಶನದಲ್ಲಿ ಇದಕ್ಕೆ ತಿದ್ದುಪಡಿ ತರಲು ಕೂಡ ಯತ್ನಿಸಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಕೆಲವು ತೊಂದರೆಗಳು ತಿದ್ದುಪಡಿಯಲ್ಲಿ ಕೆಲವು ತೊಡಕುಗಳು ಕಂಡಿದ್ರಿಂದ ಅವತ್ತು ಮಾನ್ಯ ಕಂದಾಯ ಸಚಿವರು ಗಮನ ತಂದು, ಮುಖ್ಯಮಂತ್ರಿಗಳ ಗಮನ ತಂದು ಅದಕ್ಕೆ ಅವತ್ತು ಕಂದಾಯ ಸಚಿವರು ಕೂಡ ಅದಕ್ಕೆ ಸಹಕರಿಸಿ ಅದನ್ನ ತಿದ್ದುಪಡಿಯನ್ನು ಅವತ್ತು ತಿದ್ದುಪಡಿಗೆ ಇಡದೆ ಅವತ್ತು ಸದನ ಸಮಿತಿಯನ್ನು ನೇಮಿಸುವಲ್ಲಿ ಮಾನ್ಯ ಪೊನ್ನಣ್ಣವರು ಯಶಸ್ವಿಯಾದರು. ಅದಕ್ಕೆ ಕಂದಾಯ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಕೂಡ ಸಹಕಾರವನ್ನು ಕೂಡ ಕೊಟ್ಟರು. ಏನ ಸದನ ಸದನ ಸಮಿತಿ ನಡೆಯಿತು, ಆ ಸದನ ಸಮಿತಿಯಲ್ಲಿ ಸುಮಾರು ಐದರಿಂದ ಆರು ಸಭೆಗಳು ನಡೆದು ಆ ಸಭೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು, ಅರವಿಂದ್ ಬೆಲ್ಲದವರು, ಇನ್ನೊಬ್ಬ ನಮ್ಮ ಕ್ಷೇತ್ರದ ಶಾಸಕ ಮಂತ್ರಗೌಡರು ಮತ್ತು ಜಾನೇಂದ್ರ ಅವರು, ಹೀಗೆ ಐದಾರು ಜನ ಮತ್ತು ಕೆಲವೊಂದು I A S ಅಧಿಕಾರಿಗಳು ಸೇರಿ ಮಾನ್ಯ ಕಂದಾಯ ಸಚಿವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸದನ ಸಮಿತಿಯ ಒಂದು ಸಭೆ ಐದಾರು ಬಾರಿ ನಡೆದು ಒಂದು ಕೂಲಂಕುಷವಾದಂತಹ ಒಂದು ವಿಚಾರವನ್ನು ಮಂಡಿಸಿ ಇವತ್ತಿನ ಏನು ಯಾವ ರೀತಿ ಬಂತು ಈ ಜಮ್ಮದ ಸಮಸ್ಯೆ, ಭೌತಿಕತೆ ಏನು ಮತ್ತೆ ಪಟ್ಟೆದಾರ ಏನಂತ ಹೇಳೋದನ್ನ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಳ್ಳಿ ಭಾರಿ ಯಶಸ್ವಿಯಾಗಿ ಇವತ್ತು ನಾವು ಇವತ್ತೊಂದು ಚಿಕ್ಕ ಸಭೆಯಾಗಿ ಇದನ್ನ ಉದ್ದೇಶಿಸಿ ಮಾತಾಡ್ತಿದ್ದೀವಿ. ನಿಜವಾಗಿ ಇದನ್ನ ಇಡೀ ಕೊಡಗಿನ ಇದೊಂದು ಪಕ್ಷದ ಒಂದು ಸಭೆ ಅಲ್ಲ, ಪಕ್ಷದವರು ಉದ್ದೇಶಿಸಿ ಮಾತಾಡ ನಾನು ಕೂಡ ಈ ಮಾತಾಡಬೇಕಾದ್ರೆ ಈಗ ನಾನು ನಾನು ಮಾತಾಡ್ಬೇಕಂತ ಆಗ್ತಿತ್ತು. ಯಾಕೆಂದ್ರೆ ನಮ್ಮ ಪಕ್ಷದವನಿಗೆ ಮಾತಾಡೋದಕ್ಕಿಂತ ಒಬ್ಬ ಸಾರ್ವಜನಿಕವಾಗಿ ಕೆಲವರು ಬಂದು ಮಾತಾಡ್ಬೇಕು ಅಂತ ಹೇಳುವ ಒಂದು ಒಂದು ಇಚ್ಛೆ ಕೂಡ ನಮ್ಮಲ್ಲೆಲ್ಲ ಇದೆ. ಆದ್ರಿಂದ ಇವತ್ತು ಕೊಡಗಿನಾದ್ಯಂತ ಇವತ್ತು ಜಮ್ಮಬಾಣೆ ವಿಚಾರದಲ್ಲಿ ಎದುರಿಸಿದಂತ ಸಮಸ್ಯೆ ಇವತ್ತು tahsildar office, A C office, D C office, survey ಆಫೀಸಲ್ಲಿ ಒದ್ದಾಡಿದಂತ ತುಂಬಾ ರೈತರು ಕೂಡ ತುಂಬಾ ನೋವನ್ನು ಕೂಡ ಅನುಭವಿಸಿದ್ರು. ಇವತ್ತು ನಮಗೆ ಒಂದು ಫೋನ್ ಮೂಲಕ, ದೂರವಾಣಿ ಮೂಲಕ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಾಣ್ತಿದ್ದೀವಿ. ಬೇಕಾದಷ್ಟು ಜನ ನಮ್ಮ ಜೊತೆ ಇವತ್ತು ಮಾತಾಡ್ತಿದ್ದಾರೆ. ಏನಂದ್ರೆ ಏನಪ್ಪ ಏನೇ ಆಗ್ಲಿ ನಮ್ಮ ಒಂದು ಸಮಸ್ಯೆ ಪರಿಹಾರ ಆಗಿ ನಮಗೆ ಒಂದು ನಿಟ್ಟುಸಿರು ಬಿಡುವಂತ ಒಂದು ವ್ಯವಸ್ಥೆ ಇವತ್ತು ಬಂದಿದೆ ಅಂತ ಹೇಳೋದನ್ನ ಇವತ್ತು ಜನವಲಯದಲ್ಲಿ ಬಂದಿದೆ. ಆದ್ರಿಂದ ಇವತ್ತು ಕೊಡಗಿನಾದ್ಯಂತ ಇವತ್ತು ಬೇರೆ ಸಂಘ ಸಂಸ್ಥೆಗಳಲ್ಲಿ ನಮ್ಮ ಪಕ್ಷದವರು ಇರಲಿ, ಬೇರೆ ಎಲ್ಲರೂ ಆಗ್ಲಿ, ವಿರೋಧ ಪಕ್ಷ ಯಾರೇ ಆಗ್ಲಿ, ಇದೊಂದು ಸ್ವಾಗತವಂತ ವಿಷಯವಾಗಿ ಇದೆ. ಯಾಕೆಂದ್ರೆ ಇವತ್ತು ಶಾಸಕರಾಗಿ ಆರಿಸಿದ ಮೇಲೆ ಇದು ಸಾರ್ವಜನಿಕ ಕೆಲಸ. ಶಾಸಕರಾದ್ಮೇಲೆ ಯಾರು ನಾವು ಇನ್ನೊಂದು ವಿರೋಧ ಪಕ್ಷ ಇನ್ನೊಬ್ರು ಯಾರು ಅಂತ ಹೇಳೋದಿಲ್ಲ. ಎಲ್ಲರಿಗೂ ಕೂಡ ನಾನೊಬ್ಬ ಶಾಸಕ, ನಾನೊಬ್ಬ ಜನಪ್ರತಿನಿಧಿ ಅಂತ ಹೇಳೋ ರೀತಿಯಲ್ಲಿ ಕೆಲಸ ಮಾಡೋದು ಇವತ್ತು ನಮ್ಮ ಒಂದು ಧರ್ಮ. ಆ ಧರ್ಮವನ್ನು ಭಾರಿ ಒಂದು ಶ್ರದ್ಧೆಯಿಂದ ಇವತ್ತು ಹಲವಾರು ವರ್ಷಗಳಿಂದ ನಾವು ಹೇಳಿದಾಗೆ ಇವರ ತಂದೆಯವರಾದ ಎ ಕೆ ಸುಬ್ಬಯ್ಯನವರೇ ಇದಕ್ಕೆ ಒಂದು ಪ್ರಮುಖ ಕಾರಣಕರ್ತರು ಅಂತ ಕೂಡ ಹೇಳ್ಬೋದು. ಯಾಕೆಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಡೆದಂತಹ ಚಕ್ಕೆರೆ ಪೂಜೆ ಕೇಸು ಇದರ ಮೊದಲ ಒಂದು ಹಂತ. ಆ ಒಂದು ಹಂತದಲ್ಲಿ ಅದರ ಮೂಲಕ ಆ ಆ ಒಂದು ಪ್ರಕರಣದಲ್ಲಿ ಅವರು ಅದರಲ್ಲಿ ಯಶಸ್ವಿ ಗಳಿಸಿ ಆಮೇಲೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಂತ ಒಂದು ತಿದ್ದುಪಡಿ, ಆ ತಿದ್ದುಪಡಿ ರಾಷ್ಟ್ರಪತಿ ಅಂಕಿತ ಆಗಿ ಆಮೇಲೆ ಏನ್ ಬಂತು ಭೌತಿಕತೆ ಮತ್ತು ಪಟ್ಟೆದಾರರ ವಿಚಾರ ಬಂತು. ಈಗ ಅದನ್ನು ಕೂಡ ಸರಿಪಡಿಸುವಲ್ಲಿ ಇವತ್ತು ನಾವು ಯಶಸ್ವಿ ಆಗಿದ್ದೀವಿ. ಆದ್ರಿಂದ ಇವತ್ತು ನಾನು ಮೊದಲಾಗಿ ಇವತ್ತು ಕೊಡಗಿಗೆ ಅವರು ಆಗಮಿಸಿದ್ದಾರೆ. ಆಗಮಿಸಿದ ಸಂದರ್ಭದಲ್ಲಿ ನಾವು ಒಂದು ಪುಟ್ಟ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮವನ್ನು ಇವತ್ತು ಗೋಣಿಬ ಬಸ್ ಸ್ಟ್ಯಾಂಡ್ ನಲ್ಲಿ ಮಾಡ್ತಿದ್ದೀವಿ. ಇದರಲ್ಲಿ ನಾನು ಸಂತೋಷವಾಗಿ ಹೇಳೋದಂದ್ರೆ ಮೊದಲಾಗಿ ಪ್ರಥಮ ಬಾರಿ ಅವರು ಬಂದಲ್ಲಿ ಇವತ್ತು ನಾವೆಲ್ಲ ಅವ್ರನ್ನ ಸ್ವಾಗತಿಸಿ ಅವರು ಬರುವಾಗ ಕೂಡ ಸ್ವಲ್ಪ ತಡವಾಯಿತು, ರಾತ್ರಿ ಈಗ ಸುಮಾರು ಎಂಟು ಎಂಟೂವರೆ ಗಂಟೆ ಆಗಿದೆ. ಆದ್ರೂ ಕೂಡ ಇವತ್ತು ತುಂಬಾ ಜನರು ಕೂಡ ಈಗ ಬಂದು ತಮ್ಮ ಆನೆ ಚೌಕರ್ ಗೇಟಿನಿಂದ ಇಲ್ಲಿವರೆಗೆ ತನ್ನ ತುಂಬಾ ಜನ ಬಂದು ಅಲ್ಲಿ ಕೂಡ ಸ್ವಾಗತಿಸಲು ನೂರಾರು ಸಂಖ್ಯೆಯಲ್ಲಿ ಜನ ಕೂಡ ಸೇರಿದ್ದೀರಿ. ತಮಗೆಲ್ಲರಿಗೂ ಇದಕ್ಕೆ ವಂದನೆಗಳನ್ನ ಹೇಳ್ತಾ ಮತ್ತೆ ಮುಂದಿನ ದಿನಗಳಲ್ಲಿ ಇದನ್ನ ಭರ್ಜರಿಯಾಗಿ ಇವತ್ತು ಕೊಡಗಿನ ಒಂದು ಪರಿಹಾರ, ಕೊಡಗಿಗೆ ಸಿಕ್ಕಿದಂತ ಒಂದು ಫಲ, ಇದಕ್ಕೆ ಒಂದು ಪ್ರತಿಫಲ ಅಂತ ಹೇಳೋ ರೀತಿಯಲ್ಲಿ ನಾವೆಲ್ಲ ಎಲ್ಲ ಕಡೆ ಊರೂರು ಮತ್ತು ಮನೆ ಮನೆಗಳಲ್ಲಿ ಆಚರಿಸುವಂತ ಒಂದು ಕೆಲಸ ಇವತ್ತು ಈ ಜಮ್ಮಬಾಣೆ ವಿಚಾರದಲ್ಲಿ ನಾವು ಆಗ್ಬೇಕಾಗ್ತದೆ. ಯಾಕೆಂದ್ರೆ ಈ ವಿಚಾರವನ್ನು ಈಗಾಗಲೇ ನಾವು ಕೆಲವಾರು ಹಲವಾರು ವಿಚಾರವನ್ನು ಕೂಡ ನಾನು ಸ್ಪಷ್ಟಪಡಿಸಿದ್ದೀನಿ. ಈಗ ಮುಂದೆ ಅದ್ರ ಬಗ್ಗೆ ಮಾನ್ಯ ಪೊನ್ನಣ್ಣವರು, ಯಾಕೆಂದ್ರೆ ಅದು ಸೂಕ್ಷ್ಮತೆ ಏನು ಅಂತ ಹೇಳೋದನ್ನ ಅವರೇ ಅದನ್ನ ಜನರಲ್ಲಿ ಬಿಚ್ಚಿಡ್ಬೇಕಾಗ್ತದೆ. ಅದನ್ನ ಮುಂದಿನ ದಿನಗಳಲ್ಲೂ ಮತ್ತು ಈಗಲೂ ಕೂಡ ಅವರು ಸಂಕ್ಷಿಪ್ತವಾಗಿ ಬಿಚ್ಚಿಡಲಿದ್ದಾರೆ. ಆದ್ರೆ ತಮಗೆಲ್ಲರಿಗೂ ವಂದಿಸುತ್ತಾ, ನನಗೆ ಇಲ್ಲಿ ಒಂದು ಅವಕಾಶ ಕೊಟ್ಟು ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕೊಡಗು.
ಸಮಸ್ಯೆ ಬಗ್ಗೆ ಇದ್ದಂಥ ನಿಬಂಧನೆಗಳು ಯಾವ ರೀತಿ ಜಮ್ಮ ಹಿಡುವಳಿದಾರರಿಗೆ ಸುಮಾರು ಇಪ್ಪತ್ತೊಂದು ಜನಾಂಗಕ್ಕೆ ಗೌಡರು ಸೇರಿ ಇಪ್ಪತ್ತೊಂದು ಜನಾಂಗಕ್ಕೆ ಯಾವ ರೀತಿ ಕೊಡಗು ಜಿಲ್ಲೆಯಲ್ಲಿ ಹಲವು ದಶಕಗಳಿಂದ ಅನಾನುಕೂಲತೆಗಳು ಆಗ್ತಾ ಇತ್ತು. ಅದೇ ರೀತಿ ಈ ಒಂದು ಸಮಸ್ಯೆಗೆ ಸಾಮಾನ್ಯ ಎಸ್ ಪೊನ್ನಣ್ಣನವರ ತಂದೆಯಾದ ಸನ್ಮಾನ್ಯ ದಿವಂಗತ ಎ ಕೆ ಸುಬ್ಬಯ್ಯನವರ ನೇತೃತ್ವದಲ್ಲಿ ಎಷ್ಟು ಸಭೆಯನ್ನು ನಾವು ನಡೆಸಿದ್ವಿ. ಸನ್ಮಾನ್ಯ ಉಮೇಶ್ ಅಣ್ಣನವರು ಇನ್ನು ನೆನಪಿದೆ, ನಾವು ದೊಡ್ಡ ಹೋರಾಟವನ್ನೇ ಸಿಲ್ವರ್ ಸ್ಕೈ ಹೋಟೆಲಲ್ಲಿ ಮಾಡಿದ್ವಿ. ಸನ್ಮಾನ್ಯ ವಾಸು ಕುಟ್ಟಪ್ಪನವರು ಸಹ ಇದ್ದರು. ಆವತ್ತಿಂದ ಇದುವರೆಗೆ ಹೋರಾಟನೇ ಮಾಡ್ತಾ ಬಂದಿದ್ದೀವಿ. ತದನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಚಕ್ಕರ ಪೂವಯ್ಯ ಕೇಸು ಗೆದ್ದಂಥ ಸಂದರ್ಭದಲ್ಲಿ ಹುದಿಕೇರಿಯ ಕೊಡವ ಸಮಾಜದಲ್ಲಿ ಸನ್ಮಾನ್ಯ ವಾಸು ಕುಟ್ಟಪ್ಪನವರ ನೇತೃತ್ವದಲ್ಲಿ ಯಾವ ರೀತಿ ನಾವು ಎ ಕೆ ಸುಬ್ಬಯ್ಯನವರನ್ನ ಸನ್ಮಾನ ಮಾಡಿದ್ವಿ. ಆದರೆ ಈ ಸನ್ಮಾನ ಇದಕ್ಕೆ ಸಾಲದು ಪೊನ್ನಣ್ಣನವರಿಗೆ. ಮುಂದಿನ ದಿನಗಳಲ್ಲಿ ಎಲ್ಲ ಜಮ್ಮ ಹಿಡುವಳಿದಾರರು ಜೊತೆಗೆ ಸಂಬಂಧಿಸಿದಂಥ ಎಲ್ಲ ನಮ್ಮ ಕಾಂಗ್ರೆಸ್ನವರು ಸೇರಿ ಇರುವಂಥ ಎಲ್ಲ ಕೊಡ ಸಮಾಜಗಳಲ್ಲೂ ಸಹ ಈ ರೀತಿಯ ಸನ್ಮಾನವನ್ನು ನಾವು ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾನು ಮೊದಲನೇದಾಗಿ ಜಮ್ಮ ಯಾವ ಯಾವಾಗ ಬೆಳಗಾಂ ಅಧಿವೇಶನದಲ್ಲಿ ಅಪ್ರೂವಲ್ ಆಯಿತು, ಅವರಿಗೆ ಒಂದೇ ಒಂದು ವಾಕ್ಯದ ಒಂದು ಸಂದೇಶವನ್ನು ಕಳಿಸದೆ, as the father so is the son, ಅಷ್ಟಕ್ಕೆ ಎಲ್ಲ ಅರ್ಥ ಆಗಬೇಕು. ಅದರಿಂದ ಅವರು ಅವತ್ತು ನಮಗೆ ಈ ಜಮ್ಮ ಸಮಸ್ಯೆಗೆ ಅಡಿಗಲ್ಲನ್ನು ಹಾಕಿದ್ರೆ ಇವರು ಸನ್ಮಾನ್ಯ ಮಗನಾದ ಎ ಎಸ್ ಪೊನ್ನಣ್ಣನವರು ದೊಡ್ಡ ಅದಕ್ಕೆ ಬೃಹತ್ ಬಿಲ್ಡಿಂಗನ್ನು ಕಟ್ಟಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ತಾವು ಮಾಡಿದ್ದೀರಾ. ನಿಮಗೆ ಇಡೀ ಕೊಡಗಿನ ಜಮ್ಮ ಹಿಡುವಳಿದಾರರು ಮತ್ತು ಅದಕ್ಕೆ ಸಂಬಂಧಿಸಿ ನಾವೆಲ್ಲ ಬದುಕುತ್ತಿರುವ ಪ್ರತಿಯೊಬ್ಬರ ಮೂಲಕ ನಿಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಶಾಸಕರೇ. ಜೊತೆಯಲ್ಲೇ ಈ ಹಿಂದೆ ಸನ್ಮಾನ್ಯ ಅವರೇ ಸದನದಲ್ಲಿ ಹೇಳಿದ್ರು, ಸನ್ಯ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ಕೇಂದ್ರದ ಸಚಿವರಾಗಿದ್ದ ಸಮಯದಲ್ಲಿ ರಾಷ್ಟ್ರಪತಿಗಳಾದ ಸನ್ಮಾನ್ಯ ಪ್ರಣಬ್ ಮುಖರ್ಜಿಯವರು ರಾಷ್ಟ್ರಪತಿಗಳಾಗಿರುವಾಗ ಇಲ್ಲಿ ಹರಿ ಹರಿ ಹರಿಪ್ರಸಾದ್ ಇಂಥವರ ಮೂಲಕ ಹೋಗಿ ವೀರಪ್ಪ ಮೊಯ್ಲಿಯವರನ್ನ ಸಂಪರ್ಕಿಸಿ ವೀರಪ್ಪ ಮೊಯ್ಲಿಯವರ ಮೂಲಕ ಅಂದಿನ ರಾಷ್ಟ್ರಪತಿಗಳಾದ ಪ್ರಣಬ್ ಮುಖರ್ಜಿಯವರನ್ನ ಸಂಪರ್ಕಿಸಿ ಅದಕ್ಕೆ ಅಂಗೀಕಾರ ಅಂತಿಮ ಮುದ್ರೆಗೆ ಎನಾಕ್ಟ್ಮೆಂಟ್ ಆಗಿ ಶ್ವೇತಪತ್ರ ಹೊರಡಿಸಿದ್ರು ಸಹ ಇಲ್ಲಿ ಅಧಿಕಾರಿಗಳು ಈ ಜಮ್ಮದ ಸಮಸ್ಯೆ ಬಗ್ಗೆ ಕೀಳ್ ಕಿಂಚಿತ್ತು ಕಾಳಜಿ ವಹಿಸದೆ ಆ ಸಮಸ್ಯೆ ಇವತ್ತು ಸಮಸ್ಯೆಯಾಗಿ ಉಳಿದಿದೆ. ಸನ್ಮಾನ್ಯ ಪೊನ್ನಣ್ಣವರನ್ನ ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಇವಾಗ ತಾವುಗಳು ಈ ಜಮ್ಮ ಸಮಸ್ಯೆಗೆ ವಿಧೇಯಕ ರೂಪದಲ್ಲಿ ನೀವು ತಂದಿದ್ದೀರಾ, ಸಂತೋಷ. ಆದರೆ ಅಧಿಕಾರಿಗಳು ಅನುಷ್ಠಾನ ಮಾಡಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಅವರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ನ ತಾವು ಹಾಕಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮಗೆ ದಯವಿಟ್ಟು ಈ ಜಮ್ಮ ಇತ್ಯರ್ಥ ಆಗೋಲಿಕ್ಕೆ ಏನೆಲ್ಲ ಕಡತಗಳು ನಮ್ಮ ಇಲ್ಲಿಯ ಸಾರ್ವಜನಿಕರು ಇವತ್ತು ಅನುಭವಿಸ್ತಾ ಇದ್ದಾರೆ, ಅದರಲ್ಲಿ ಪಟ್ಟೆದಾರರ ಸಮಸ್ಯೆ ಇರ್ಬೋದು, ಅಲ್ಲಿಂದ ಪಿ ಒನ್ನಿನ ಸಮಸ್ಯೆ ಇರ್ಬೋದು, ಅಲ್ಲಿಂದ ಜಮಬಂದಿ ಟ್ರಾನ್ಸ್ಫರ್ ಇರ್ಬೋದು, ಆರನೇ ಕಾಲಮ್ನ ದಾಖಲಾತಿ ಇರ್ಬೋದು, ಎಲ್ಲದನ್ನ ತೆಗೆದುಹಾಕಿ ಏನೊಂದು ಆರ್ ಟಿ ಸಿ ಕರ್ನಾಟಕ ಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಾಯ್ದೆ ಅಡಿಯಲ್ಲಿ ಕೊಡಗು ಸಹ ಕಾಯ್ದೆಗೆ ಒಳಗೊಂಡಿದೆ. ರೇ Karnataka land revenue and regulation ಆ್ಯಕ್ಟಿಗೆ ಕೊಡಗು ಜಮ್ಮು ಸಹ ಸೀಮಿತ ಆಗಿದೆ ಅಂತ ಹೇಳೋ ನಿಟ್ಟಿನಲ್ಲಿ ನಮಗೆ ಎಲ್ಲ ರೀತಿಯ ಪರಿಹಾರವನ್ನು ತಂದುಕೊಡ್ಬೇಕು. ಈ ಕಾಯ್ದೆ ತಾವು ಮಾಡಿದ್ದೀರಾ, ನಿಮಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ನಮಗೆ ಎಲ್ಲರ ಮೂಲಕ ನಾನು ಸನ್ಮಾನವನ್ನು ಮಾಡ್ತಾ ಇದ್ದೀನಿ. ದೇವರಾಜ್, ನಮಸ್ಕಾರ.
ಇವಾಗ ಮೈಕ್ ಬೇರೆ ಸರಿಯಾಗಿಲ್ಲ. ಇವತ್ತು ತಡರಾತ್ರಿಯಲ್ಲಿ ಚಳಿಯ ವಾತಾವರಣ ಇದ್ದರೂ ಕೂಡ ತಾವೆಲ್ಲ ಕೂಡ ಬಂದು ಸೇರಿ ಈ ಒಂದು ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಬಹುಶಃ ಇವತ್ತು ನಾನು ನನ್ನ ತಂದೆಯವ್ರನ್ನ ನೆನೆಸ್ಕೊಬೇಕಾಗುತ್ತೆ. ನಮ್ಮ ಜಮ್ಮ ಬಾಣೆಯ ಹೋರಾಟ ಅಂತ ಹೇಳಿದ್ರೆ ಅವರು ಚಳಿ, ಮಳೆ, ಬಿರುಗಾಳಿಯನ್ನು ಕೂಡ ನೋಡದೆ ಬೆಳಗ್ಗೆ ದಿನ ಅಂತೇಳಿ ಕೆಲಸ ಮಾಡಿ ಆ ಒಂದು ನಮ್ಮ ಇತಿಹಾಸದಲ್ಲೇ ದಾಖಲೆ ಆಗುವಂಥ ಒಂದು ತೀರ್ಪನ್ನು ತಂದಿರಲಿಲ್ಲ ಅಂದರೆ Chekkera Poovaiah state of Karnataka ಇವತ್ತು ನಾವೆಲ್ಲ ಇಲ್ಲಿ ಕೂರ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕೊಡಗಿನ ಜಮ್ಮ ಬಾಣೆಯ ಒಂದು ಇಂಚು ಜಾಗ ಕೂಡ ಹಿಡುವಳಿದಾರರ ಪರ ಇರ್ತಾ ಇದೆ. ಅದರಿಂದ ಮೊದಲು ಅವ್ರನ್ನ ನೆನೆಸ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಧರ್ಮಜ ಉತ್ತಪ್ಪನವರೇ, ರಾಜ್ಯ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಅರುಣ್ ಮಾಚಯ್ಯನವರೇ, ಹನೀಫ್ ಅವರೇ, ಯರ್ಮುವಾಜಿ ಅವರೇ, ಚಕ್ಕರ ವಾಸು ಕುಟ್ಟಪ್ಪನವರೇ, ಬಾಬು ಅವರೇ, ನವೀನ್ ರವರೇ, ರಂಜಿ ಅವರೇ, ಇಸ್ಮಾಯಿಲ್ ಅವರೇ, ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಬಂಧುಗಳೇ, ಬಹಳಷ್ಟು ವಿಚಾರ ಇದೆ ಮಾತಾಡುವಂಥದ್ದು, ಆದರೆ ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಹೋರಾಟದ ಫಲ ಏನಿದೆಯಲ್ಲ, ಅದು ವಿಧಾನಸಭೆಯಲ್ಲಿ ಮೊನ್ನೆ ನಡೆದ ಕಲಾಪವನ್ನು ತಾವು ನೋಡಿದಾಗ ಗೊತ್ತಾಗುತ್ತೆ. ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರು, ಇದು ಪೊನ್ನಣ್ಣ ಅವರ ಒತ್ತಡದ ಮೇಲೆ ಬಂದಿದೆ, ಆದರೂ ಕೂಡ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳೋ ಮಾತನ್ನು ಹೇಳಿದರು. ಅರವಿಂದ್ ಬೆಲ್ಲದ್ ಅವರು ಅವರ ಡೆಪ್ಯೂಟಿ ಲೀಡರ್, ಅವರು ಕೂಡ ಸ್ವಾಗತ ಮಾಡಿದರು. ನಮ್ಮ ಅರಗ ಜ್ಞಾನೇಂದ್ರ ಮಾಜಿ ಗೃಹ ಸಚಿವರು ಅವರು ಕೂಡ ಅದೇ ಮಾತನ್ನು ಹೇಳಿದರು. ಎಲ್ಲ ಪಕ್ಷದವರು ಪಕ್ಷಾತೀತವಾಗಿ ರಾಜಕೀಯವನ್ನ ದೂರ ಇಟ್ಟು ಈ ಒಂದು ತಿದ್ದುಪಡಿ ಮಸೂದೆಯನ್ನು ಸ್ವಾಗತ ಮಾಡೋದಲ್ಲದೆ, ಇದು ಸಮಿತಿಯಲ್ಲಿ ಚರ್ಚೆ ಆದಾಗ ಕೂಡ ಕೃಷ್ಣಪ್ಪನವರು ಜೆ ಡಿ ಎಸ್ನ ಶಾಸಕರು, ಅರವಿಂದ್ ಬೆಲ್ಲದರವರು ಸದಸ್ಯರು, ಅಶ್ವಥ್ ನಾರಾಯಣರವರು ಮಾಜಿ ಉಪಮುಖ್ಯಮಂತ್ರಿಗಳು, ಅವರೆಲ್ಲರೂ ಹೇಳಿದ್ರು ಅಧಿಕಾರಿಗಳಿಗೆ, ಪೊನ್ನಣ್ಣನಿಗೆ ಇದರ ಬಗ್ಗೆ ಗೊತ್ತಿದೆ, ಅವ್ರು ಹೇಳ್ದಂಗೆ ದಯವಿಟ್ಟು ಮಾಡಿ ಅಂತ ಹೇಳುವಂಥದ್ದು. ಆದರೂ ಐದು ಸಭೆ ಆಯ್ತು. ಆದರೆ ನನಗೆ ಮನಸ್ಸಿಗೆ ಒಂದು ಬೇಸರ ಏನು ಅಂತ ಹೇಳಿದ್ರೆ, ಇಲ್ಲಿಯ ಸ್ಥಳೀಯ ಪತ್ರಿಕೆಯನ್ನು ನೋಡಿದಾಗ ಕೆಲವು ನಾಯಕರಿಗೆ ಯಾಕೋ ಜೀರ್ಣಿಸ್ಕೊಳಕ್ಕಾಗ್ತಾ ಇಲ್ಲ ಇದು. ಇದು ನಾನು ಅವ್ರಿಗೋಸ್ಕರ ಇರಲಿ ಇವ್ರಿಗೋಸ್ಕರ ಇರಲಿ ಅಂತ ಮಾಡಿಲ್ಲ. ಇದು ಒಂದು ದಶಕಗಳ ಸಮಸ್ಯೆ. ಈ ಸಮಸ್ಯೆಗೆ ನಾವೆಲ್ಲ ಕೂಡ ಸೇರಿ ಅವತ್ತಿಂದ ಹೋರಾಟ ಮಾಡಿದ್ದೇವೆ. ಯಾಕೆಂದ್ರೆ ವಾಸು ಕುಟ್ಟಪ್ಪನವ್ರಿಗೆ ಗೊತ್ತಿದೆ, ಆದರೆ ಬಹಳ ವಿಶೇಷವಾಗಿ ಅರುಣ್ ಮಾಚೇನವ್ರಿಗೆ ಬಹಳ ಅರಿವಿಕ್ಕಿದೆ. ಅವ್ರು ಶಾಸಕರು ಕೂಡ ಆಗಿದ್ರು ಈ ತಿದ್ದುಪಡಿ ಬಂದಾಗ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ. ತೀರ್ಪು ಹೊಂದಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ. ಇವತ್ತಿಗೆ ನಲವತ್ತ ಮೂರು ವರ್ಷ ಆಗ್ತಾ ಬಂತು, ಮೂವತ್ತ ಮೂರು ವರ್ಷ ಮೂವತ್ಮೂರು ವರ್ಷ ಆಗ್ತಾ ಬಂತು. ಇನ್ನೂ ತೀರ್ಪಿನ ಅನುಷ್ಠಾನಕ್ಕೆ ತರ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ಹೇಳುವಂಥ ಚಿಂತನೆ ಎಲ್ಲರೂ ಕೂಡ ಇತ್ತು. ನಾನು ಚುನಾವಣೆಯ ನಿಲ್ಲುವಂಥ ಸಂದರ್ಭದಲ್ಲಿ ಇವತ್ತು ನಾನು ತೇಲಪಂಡ ಪ್ರದೀಪ್ ಪೂವಯ್ಯನವರಿದ್ದಾರೆ, ಅವ್ರು ನೆನೆಸ್ಕೋಬೇಕು. ಅವ್ರು ಬಂದು ಬಹಳಷ್ಟು ಸಲಹೆಗಳನ್ನು ಕೊಟ್ಟರು. ಅವರ ಸಲಹೆ ಮೇಲೆ ಆ ತಿದ್ದುಪಡಿಯಲ್ಲೂ ಕೂಡ ಇದೆ. ನಾವು ಬಹಳಷ್ಟು ಚರ್ಚೆ ಮಾಡಿದ್ದೀವಿ. ಏನಿದೆ, ಅವರೇನು ಯಾವುದೇ ಪಕ್ಷಕ್ಕೆ ಸೇರಿದವರ? ಯಾಕೆ ಜನರಿಗೋಸ್ಕರ ಮಾಡ್ತಾ ಇರುವಂಥ ಕೆಲಸದಲ್ಲೂ ಕೂಡ ಮೊಸರು ಕಲ್ಲು ಹುಡ್ಕೋದು ಅಂತ ಹೇಳುವಂಥ ಕೆಲಸವನ್ನು ಮಾಡಬೇಡಿ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಲ್ಲರಿಗೂ ಇದರ ಲಾಭ ಆಗ್ತದೆ, ಎಲ್ಲರಿಗೂ ಲಾಭ ಆಗ್ತದೆ. ಇವತ್ತು ಸಾಲ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಒಂದೊಂದು ಆರ್ ಟಿ ಸಿನಲ್ಲಿ ಇನ್ನೂರು ಜನ ಮುನ್ನೂರು ಜನ ಹೆಸರಿದ್ದಾರೆ, ಸತ್ತವರ ಹೆಸರಿದೆ, ವಾರಸುದಾರರಿಗೆ ಸಿಗ್ತಾ ಇಲ್ಲ, ಹಿಡುವಳಿದಾರರಿಗೆ ಅನುಭವಿಸೋಕ್ಕಾಗ್ತಾ ಇಲ್ಲ, ಮಾರ್ಲಿಕ್ಕೆ ಆಗ್ತಾ ಇಲ್ಲ, ವಿಭಜನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕುಟುಂಬಸ್ಥರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಸಮಸ್ಯೆಯಿಂದ ಅವರು ಬದುಕ್ತಾ ಇದ್ದಾರೆ ನಲವತ್ತೈವತ್ತು ವರ್ಷದಿಂದ. ನಾವು ಕೂತು ಪ್ರಣಾಳಿಕೆಯನ್ನ ಪ್ರತ್ಯೇಕವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅರುಣ್ ಮಾಚಯ್ಯನವರೇ ಅದನ್ನು ಒತ್ತಾಯ ಮಾಡಿ ಧರ್ಮಜ ಅವರು ಹೇಳಿ ನಾವು ಅದನ್ನು ಸೇರಿಸಿದ್ವಿ. ಅದನ್ನು ಪೂರೈಸುವಂಥದ್ದು ನಮ್ಮ ಧರ್ಮ. ಆ ಕೆಲಸವನ್ನ ಮಾಡಿದಾಗ ಎಲ್ಲರೂ ಸ್ವಾಗತ ಮಾಡ್ತಾರೆ. ಕೆಲವರು ಮಾತ್ರ ಅದ್ಯಾಕೋ ಮನಸ್ಸಿಗೆ ಅವ್ರಿಗೆ ಒಪ್ಕೊಳಕ್ಕಾಗ್ತಾಯಿಲ್ಲ. ಚುನಾವಣೆ ಬೇರೆ, ರಾಜಕೀಯ ಬೇರೆ. ಇಲ್ಲಿ ಚುನಾವಣೆ ಜನ ಆಶೀರ್ವಾದ ಮಾಡಿದ್ರೆ ಗೆಲ್ಲಿ ಎಲ್ಲ ಪ್ರತಿ ಸತಿ ಹೇಳ್ತಾ ಇದೀವಲ್ಲ ನಾವು, ಯಾರು ಬೇಡ ಅಂತ ಹೇಳೋಕ್ಕಾಗುತ್ತಾ? ಯಾರು ಬೇಕಾದ್ರೂ ಬರ್ಬೋದು, ಸ್ವಾಗತ, ಡೆಮೋಕ್ರಸಿ ಇದು. ಆದರೆ ದಯವಿಟ್ಟು ನಾನು ಜನರಿಗೆ ಒಳ್ಳೇದಾಗೋದನ್ನ ಇದೆಲ್ಲವನ್ನು ಬದಿಗಿಟ್ಟು ಸ್ವಾಗತ ಮಾಡುವಂಥ ಕೆಲಸವನ್ನು ಮಾಡಿ. ವಿಶೇಷವಾದಂಥ ಧನ್ಯವಾದಗಳನ್ನು ನಾನು ನಮ್ಮ ಕಂದಾಯ ಸಚಿವರಿಗೆ ಕೊಡಲೇಬೇಕಾಗುತ್ತೆ.
ಕೊಡಗಿನ ಸಮಸ್ತ ಜನತೆಯ ಪರವಾಗಿ ಅವರು ಇದನ್ನು ಅರ್ಥ ಮಾಡಿಕೊಂಡು, ಯಾಕಂದ್ರೆ ಅವ್ರು ಇಲ್ಲಿನವರಲ್ಲ, ಅರ್ಥ ಮಾಡಿಕೊಂಡು ಇದರ ಬಗ್ಗೆ ಅಧ್ಯಯನವನ್ನು ಮಾಡಿ ಯಾವ ರೀತಿ ಮಾಡ್ಬೋದು ಅಂತ ಅಧಿಕಾರಿಗಳನ್ನ ಕೂಡ ವಿಶ್ವಾಸಕ್ಕೆ ಪಡೆದು ಮತ್ತು ಆ ಸಮಿತಿಯ ಸಭೆಗಳನ್ನ ಅತಿ ಉತ್ತಮವಾಗಿ ನಡೆಸಿಕೊಟ್ಟು ನಮಗೆ ಸಮಿತಿಯಿಂದ ಈ ಸಲಹೆಗಳು ಬರುವಂಥ ರೀತಿಯಲ್ಲಿ ಅವ್ರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇದು ಸಂಪುಟ ಸಭೆಗೆ ಹೋದಂಥ ಸಂದರ್ಭದಲ್ಲಿ ಕೂಡ ಅವರು ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಹಿಂದಿನ ಅಧಿವೇಶನದಲ್ಲಿ ತಿದ್ದುಪಡಿ ಬಂದಾಗ ಬಹಳಷ್ಟು ತಪ್ಪುಗಳಾಗಿತ್ತು, ಬಹಳಷ್ಟು ತಪ್ಪುಗಳಿತ್ತು. ಅದನ್ನು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ರೆ ಬಹಳ ಸಮಸ್ಯೆ ಆಗಿರೋದು ಇದೆಲ್ಲ ಅಧಿಕಾರಿಗಳ ಹುನ್ನಾರ, ನಮಗೆ ತೊಂದರೆ ಮಾಡಬೇಕು ಅಂತ ಇದ್ದಾರೆ ಅಂತ ಹೇಳಿನೇ ನಾನು ವಿಧಾನಸಭೆಯಲ್ಲಿ ಹೇಳಿದೆ. ಅವರು ಮಂತ್ರಿಗಳು ಒಪ್ಪಿ ಇದನ್ನ ಸಮಿತಿ ಕಳಿಸಿಕೊಟ್ರು, ಆಯ್ಕೆ ಸಮಿತಿ, ವಿಧಾನಸಭೆಯ ಆಯ್ಕೆ ಸಮಿತಿ, ಅಸೆಂಬ್ಲಿ ಸೆಲೆಕ್ಟ್ ಕಮಿಟಿ. ಅದರಲ್ಲಿ ವಿರೋಧ ಪಕ್ಷದ ಜೆ ಡಿ ಎಸ್ನವರು, ಈಗಾಗಲೇ ನಾನು ಹೇಳಿದಾಗೆ ಬಿ ಜೆ ಪಿನವರು, ನಾವು ಎಲ್ಲರೂ ಕೂಡ ಇದ್ರು. ಬಹಳಷ್ಟು ಚರ್ಚೆ ಆಯಿತು. ಎಲ್ಲ ಚರ್ಚೆಯಲ್ಲೂ ಸಮಯಕ್ಕಿಂತ ಐದು ನಿಮಿಷ ಮುಂಚೆ ಹೋಗಿ ಇಡೀ ಸಭೆಯಲ್ಲಿ ಭಾಗವಹಿಸಿ ಎಲ್ಲ ನನ್ನಲ್ಲಿರುವಂಥ ಎಲ್ಲ ದಾಖಲೆಗಳನ್ನು, ನಮ್ಮ ತಂದೆಯವರು ಕೇಸ್ನ ವಾದ ಮಾಡುವಾಗ ಮಾಡಿದಂಥ ನೋಟ್ಸನ್ನು, ಆ ಜಡ್ಜ್ಮೆಂಟನ್ನು, ಆ ತೀರ್ಪನ್ನು ಓದಿದ್ರೆ ಎಲ್ಲ ಇತಿಹಾಸ ಇದೆ. ಅದು ಎಲ್ಲವನ್ನ ಚರ್ಚೆ ಮಾಡಿ ಎಲ್ಲರೂ ಕೊಟ್ಟಂಥ ಕಾಫಿ ಪ್ಲಾಂಟರ್ಸ್ ಅಸೋಸಿಯೇಷನ್ ಅವ್ರು ಕೊಟ್ಟಿದ್ರು ಸಲಹೆಗಳನ್ನು, ಬಹಳಷ್ಟು ಸಂಘ ಸಂಸ್ಥೆಗಳು ಸಲಹೆಗಳನ್ನು ಕೊಟ್ಟಿದ್ರು, ವ್ಯಕ್ತಿತ್ವ ಮಟ್ಟದ ವ್ಯಕ್ತಿ ಮಟ್ಟದಲ್ಲಿ ತುಂಬಾ ಜನ ಇದರ ಬಗ್ಗೆ ಅರಿವಿಕೆ ಇರೋರು ಸಲಹೆಗಳನ್ನು ಕೊಟ್ಟಿದ್ರು. ಎಲ್ಲವನ್ನ ಕ್ರೋಢೀಕರಿಸಿ ಒಂದು ಅಧಿಕಾರಿಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕೊಡಗಿಗೆ ಸೀಮಿತವಾಗಿರುವಂಥ ರಾಜ್ಯಕ್ಕೆ ಅನುಷ್ಠಾನ ಆಗಿರುವಂಥ ಕಾಯ್ದೆ ಬರೀ ಒಂದು ಜಿಲ್ಲೆಗೆ ಸೀಮಿತವಾಗಿ ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳುವಂಥದ್ದು ಅವರ ತಕರಾರು. ಮತ್ತೆ ಇದನ್ನ ಸೊಪ್ಪಿನ ಬೆಟ್ಟ ಮತ್ತೆ ಅಲ್ಲಿ ಕುಮ್ಕಿ, ಮೂರೋಡ್ವೆ ಇದಕ್ಕೆ ಹೋಲಿಸಿದಂಥ ಪ್ರಯತ್ನ ಕೂಡ ಮಾಡಿದ್ರು. ಮತ್ತೆ ಇದೆಲ್ಲ ಅರಣ್ಯ ಅಂತ ಹೇಳುವಂಥದ್ದು ಕೂಡ ನಡೀತು ಚರ್ಚೆ. ತಮಗೆ ಗೊತ್ತಿದೆ, ಮಾತಾಡಿದ್ರೆ ಅರಣ್ಯ ಅಂತ ಹೇಳ್ತಾರೆ. ಅವ್ರಿಗೆ ಇಲ್ಲೊಂದು ಬಸ್ ನಿಲ್ದಾಣ ಈ ಥರ ಇದೆ ಅಂತ ಬಹುಶಃ ಗೊತ್ತಿಲ್ಲ ಅಧಿಕಾರಿಗಳಿಗೆ, ಬಂದಿಲ್ಲ ಅವರಿಗೆ. ಸೊ ಅದರಿಂದ ಇದನ್ನೆಲ್ಲವನ್ನ ಎದುರಿಸಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ಸಹಕಾರದಿಂದ, ಪ್ರೀತಿಯಿಂದ, ಅದೇ ನಮಗೆ ಶ್ರೀರಕ್ಷೆ. ಜನ ಇದ್ದಾರೆ ಇದರಿಂದ, ಜನ ಬೆಂಬಲಕ್ಕೆ ನಿಲ್ತಾರೆ, ನಾಳೆ ಏನು ತೊಂದರೆ ಆದರೂ ಕೂಡ ನಮ್ಮ ಜನ ಇರ್ತಾರೆ ನಮ್ಮ ಜೊತೆಗೆ ಅಂತ ಹೇಳುವಂಥ ಒಂದು ದಿಟ್ಟವಾದಂಥ ನಡೆಯ ಮೂಲಕ ಇವತ್ತಿನ ತಿದ್ದುಪಡಿಗೆ ನಾವೆಲ್ಲ ಎಲ್ಲರೂ ಕೂಡ ಕಾರಣಕರ್ತರು. ಅದರಿಂದ ಇದಕ್ಕೆ ಮತ್ತೊಮ್ಮೆ ನಾನು ಕಾರಣಕರ್ತರಿಗೆ, ವಿಶೇಷವಾಗಿ ಮಂತ್ರಿಗಳಿಗೆ, ಸಮಿತಿಯ ಎಲ್ಲ ಸದಸ್ಯರಿಗೆ, ವಿರೋಧ ಪಕ್ಷದ ಸದಸ್ಯರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಚರ್ಚೆಗೆ ಬಂದಾಗ ಮಸೂದೆಯನ್ನ ಎಲ್ಲರೂ ಸ್ವಾಗತ ಮಾಡಿದರು, ಎಲ್ಲರೂ ಒಪ್ಪಿದ್ರು, ಇದಾಗಲೇಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದರು. ಮತ್ತು ವಿರೋಧ ಪಕ್ಷದ ನಾಯಕರು ಹೇಳಿದ್ರು, ನಾನು ಕೂಡ ಕಂದಾಯ ಸಚಿವನಾಗಿದ್ದೆ, ನನಗೂ ಮಾಡ್ಲಿಕ್ಕೆ ಬೇಕಿತ್ತು, ಆದರೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅಂದರೆ ಅದೇನು ಅವರು ವೈಫಲ ವಿಫಲ ಆಗಿದ್ರು, ವೈಫಲ್ಯ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಅಷ್ಟು ಜಟಿಲವಾದಂಥ ಸಮಸ್ಯೆ, ಇದನ್ನ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಬೇಕು. ಅರ್ಥ ಮಾಡ್ಕೊಂಡು ಒಂದು ಪರಿಹಾರವನ್ನು ಕೂಡ ತರಲಿಕ್ಕೆ ಒಂದು ವಿಶೇಷವಾದಂಥ ಅನುಭವ ಬೇಕು. ಇಂದ ಇವತ್ತದು ಜಾರಿಗೆ ಬಂದಿದೆ. ನಮ್ಮ ಆರ್ ಟಿ ಸಿಯಲ್ಲಿರುವಂಥ ಹಲವಾರು ಲೋಪಗಳು ಅದನ್ನು ಸರಿಪಡಿಸಲಿಕ್ಕೆ ಕಾನೂನಿನಡಿನಲ್ಲಿ ಇವತ್ತು ಅಧಿಕಾರಿಗಳು ಅಂದರೆ ತಹಶೀಲ್ದಾರರವರಿಗೆ ಒಂದು ವಿಶೇಷವಾದಂಥ ಅಧಿಕಾರವನ್ನು section one twenty seven of the Karnataka Land Revenue Act nineteen sixty ಫೋರ್ಗೆ ತಿದ್ದುಪಡಿ ಮಾಡಿ ವಿಶೇಷ ಅಧಿಕಾರವನ್ನು ಕೊಟ್ಟಿದ್ದಾರೆ. ಯಾವ ರೀತಿಯ ಪ್ರಕ್ರಿಯೆಗಳನ್ನು ನಡೆಸಬೇಕು ಅಂತ ಹೇಳೋದಕ್ಕೆ ಈಗಾಗಲೇ ನಾವು ತೀರ್ಮಾನಗಳನ್ನು ಕೆಲವು ತಗೊಂಡಿದ್ವಿ. ಅದನ್ನು ಕೂಡ ಅನುಷ್ಠಾನಕ್ಕೆ ತಂದು ಮಾನ್ಯ ಸಚಿವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾನು ಕೂಡ ಹೇಳಲಿಕ್ಕೆ ಬಯಸ್ತೀವಿ ಬಯಸ್ತಾ ಇದ್ದೀನಿ. ಇದಕ್ಕೆ ನಾವು ಒಂದು ಅದಾಲತ್ತನ್ನು ಮಾಡಿ ಅದಾಲತ್ ರೂಪದಲ್ಲಿ ಯಾರೂ ಕೂಡ ಬಂದು ಅರ್ಜಿ ಹಾಕು ಅರ್ಜಿ ಹಾಕು ಅಂತ ಹೇಳುವಂಥ ಪ್ರಕ್ರಿಯೆ ಇರಬಾರ್ದು. ಆ ರೀತಿಯಾಗಿ ಖಂಡಿತವಾಗಿ ಒಂದು ಅದಾಲತ್ತನ್ನು ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಅದನ್ನಾರು ಎಲ್ಲರೂ ಸ್ವಾಗತ ಮಾಡಲಿ ಅಂತ ಕೂಡ ಒಂದು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಪ್ರಣಾಳಿಕೆಯಲ್ಲಿ ಇದನ್ನು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ಆಶ್ವಾಸನೆಗಳಲ್ಲಿ ಇದು ಕೂಡ ಒಂದು. ನಾವಿಲ್ಲಿ ನಿಂತು ನೋಡ್ತಾ ಇರುವಂಥ ಬಸ್ ನಿಲ್ದಾಣ ಇದು ಕೂಡ ಒಂದು ಆಶ್ವಾಸನೆ, ಇದು ಪೂರೈಸಿದೆ. ಈಗ ಆಸ್ಪತ್ರೆಯನ್ನು ಈಗ ಟೆಂಡರ್ ಆಗಿದೆ, ಜನವರಿ ಹದಿನಾಲ್ಕನೇ ತಾರೀಕಿಗೆ ಟೆಂಡರ್ ಮುಕ್ತಾಯ ಆಗ್ತದೆ, ಅದು ಕೂಡ ಒಂದು ಆಶ್ವಾಸನೆ. ಕ್ರೀಡಾ ಮೈದಾನಗಳು ಮತ್ತು ಕ್ರೀಡಾ ಸ್ಟೇಡಿಯಂ ಸಂಕೀರ್ಣ ಏನು ವಿ ಬಾಡಗದಲ್ಲಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ, ಅದು ಕೂಡ ಆಶ್ವಾಸನೆ. ಗುದ್ದಲಿಯನ್ನ ಬರೀ ಪೂಜೆಗೆ ಬಳಸಿ ಗಾಡಿನಲ್ಲಿ ಹಾಕೊಂಡು ವಾಪಸ್ ಹೋಗುವಂಥ ಸಂಸ್ಕೃತಿ ಬದಲಾಗಬೇಕು ವಿರಾಜಪೇಟೆನಲ್ಲಿ ಅಂತೇಳಿ ಆಶ್ವಾಸನೆ ಕೊಟ್ಟು ಆ ಭರವಸೆ ಅಂತ ನಡ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತೆ ಇಪ್ಪತ್ನಾಲ್ಕರ ಮತ್ತೆ R T O R T O ಈಗಾಗಲೇ ಆದೇಶ ಆಗಿದೆ. ವಿರಾಜಪೇಟೆನಲ್ಲಿ ಮತ್ತು ಪೊನ್ನಂಪೇಟೆನಲ್ಲಿ ಕ್ಯಾಂಪ್ ಆರ್ ಟಿ ಒ ಮಾಡಬೇಕು ಅಂತ ಹೇಳುವಂಥದ್ದು ಆದೇಶ ಆಗಿದೆ. ಅದನ್ನು ಬಹುಶಃ ನಾನು ಇಲ್ಲಿಂದ ಹೋಗೋಕ್ಕಿಂತ ಮೊದಲು ಅನುಷ್ಠಾನಕ್ಕೆ ಕೂಡ ತರುವಂಥ ಕೆಲಸ ವಿರಾಜಪೇಟೆನಲ್ಲಿ, ಪೊನ್ನಂಪೇಟೆನಲ್ಲಿ ಅದು ಕೂಡ ಭರವಸೆ. ಅದರಿಂದ ಪ್ರಣಾಳಿಕೆಯಲ್ಲಿ ಕೊಟ್ಟಿರುವಂಥ ಆಶ್ವಾಸನೆಗಳನ್ನು ಪೂರೈಸ್ತೀವಿ. ಅಸಿಸ್ಟೆಂಟ್ ಕಮಿಷನರ್ ಎರಡು ಕೊಡ್ತೀವಿ ಅಂತ ಹೇಳಿದ್ವಿ, ಅದು ಆಗೋದಿಲ್ಲ, ಅದನ್ನು ಮೊದಲೇ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಕೊಡಬೇಕು ಅಂತಿದ್ವಿ, ಸಬ್ ಡಿವಿಷನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗದೆ ಇರಲಿಲ್ಲ ತಾಂತ್ರಿಕವಾಗಿ. ಅದು ಬಿಟ್ಟರೆ ಬಾಕಿ ಇರುವಂಥ ಬಹುತೇಕ ಎಲ್ಲ ಆಶ್ವಾಸನೆಗಳನ್ನು ಪೂರೈಸೇ ಪೂರೈಸಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಜನರ ಬಾಗಿಲನ್ನು ನಮ್ಮ ಪಕ್ಷದವರು ಇದು ಆಡಳಿತ. ಅದು ಬಿಟ್ಟು ಪೊನ್ನಂಪೇಟೆನಲ್ಲಿರುವಂಥ ತಾಲೂಕು ಆಸ್ಪತ್ರೆ ಅದು ಕೂಡ ಭರವಸೆ. ಹಕ್ಕುಪತ್ರಗಳನ್ನು ಗಿರಿಜನರಿಗೆ, ಪರಿಶಿಷ್ಟ ಜಾತಿಯವರಿಗೆ ಕೊಡ್ತೀವಿ ಅಂತ ಹೇಳುವಂಥದ್ದಿದೆ. ಅದು ಮುಖ್ಯಮಂತ್ರಿಗಳ ಮೂಲಕನೇ ಆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸ್ವಲ್ಪ ತಡ ಆಗ್ತಾ ಇದೆ. ಅದರ ಎಲ್ಲ ಪ್ರಕ್ರಿಯೆಗಳು ರಾಜೀವ್ ಗಾಂಧಿ ಹೌಸಿಂಗ್ನಲ್ಲಿ ಕೊಟ್ಟರೆ ಸರಳೀಕರಣ ಆಗಬೇಕು. ನಮ್ಮ ಗಿರಿಜನರಿಗೆ ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಇದೆಲ್ಲ ಸಮಸ್ಯೆಗಳಿದೆ. ಅದರಿಂದ ಅದನ್ನು ಸರಳೀಕರಣ ಕೂಡ ಮಾಡಿ ಆದೇಶ ಈಗಾಗಲೇ ಆಗಿದೆ. ಆ ಆದೇಶದ ಅಡಿಯಲ್ಲಿ ಹಕ್ಕುಪತ್ರ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೀವಿ.
ಅದರಿಂದ ನಾನು ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ಆಯ್ಕೆಯಾಗಿ ಹೋಗಿದ ಮೇಲೆ ಒಬ್ಬ ಪ್ರತಿನಿಧಿಯ ಕರ್ತವ್ಯ ಏನಿದೆ, ಜನರ ಸೇವೆಯನ್ನು ಮಾಡುವುದು. ಸಣ್ಣ ಪುಟ್ಟ ರಾಜಕಾರಣಗಳಲ್ಲಿ ನಡೀತಾ ಇರ್ತದೆ, ಅದೇ ನಾನಿರಲಿ. ಆದರೆ ಯಾವ ಕೆಲಸಕ್ಕೋಸ್ಕರ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ, ಆ ಕೆಲಸವನ್ನು ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಮಾಡಿದ್ರೆ ಜನ ಪ್ರೀತಿಸ್ತಾರೆ, ಆಶೀರ್ವದಿಸ್ತಾರೆ, ರಕ್ಷಿಸ್ತಾರೆ ಅಂತ ಹೇಳುವಂಥ ಭರವಸೆ ನನಗಿದೆ. ಆ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರದಿಂದ ಉಳಿದಂಥ ಭರವಸೆ ಅಲ್ಲದೆ ಇನ್ನಿಲ್ದಿರೋಂಥ ಕೆಲಸಗಳನ್ನು ಕೂಡ ಮಾಡಿ ಪೂರೈಸಿ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗೋಣ ನಾವೆಲ್ಲರೂ ಕೂಡ ಅಂತ ಹೇಳುವಂಥ ಮಾತನ್ನು ಹೇಳಿ ನಮಗೆಲ್ಲರಿಗೂ ಮತ್ತೊಮ್ಮೆ ಈ ಒಂದು ಐತಿಹಾಸಿಕವಾದಂಥ ತಿದ್ದುಪಡಿ, ಇದಕ್ಕೆ ಇದಕ್ಕೋಸ್ಕರ ಹಲವಾರು ಜನ ಬೇರೆ ಬೇರೆ ರೀತಿಯಲ್ಲಿ ಪತ್ರಗಳನ್ನು ಬರೆದ್ರು, ಅರ್ಜಿಗಳನ್ನು ಬರೆದ್ರು, ಕೋರ್ಟ್ಗಳಿಗೆ ಹೋದರು, ಆ ರೀತಿಯಾಗಿ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಅವರವರ ಹಂತದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಅವರೆಲ್ಲರಿಗೂ ಕೂಡ ಇವತ್ತು ಭಾಳ ಸಂತೋಷ ಆಗಿದೆ. ಅವರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜನರ ಸಮಸ್ಯೆಗಳನ್ನು ಕಂದಾಯ ವ್ಯವಸ್ಥೆಯಲ್ಲಿ ಬದಲಾಯಿಸುವಂಥ ಕೆಲಸ ಇವತ್ತು ಮೊದಲನೇ ಹೆಜ್ಜೆಯನ್ನು ನಾವು ಹಾಕಿದ್ದೀವಿ. ಮುಂದಕ್ಕೆ ಕೂಡ ಅದನ್ನು ಪೂರೈಸುವಂಥ ಕೆಲಸವನ್ನು ಮಾಡಿ ಅದನ್ನು ಬಗೆಹರಿಸಿ ಪೂರೈಸೋಣ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ಕೂಡ ಇವತ್ತು ಬಂದು ಈ ಒಂದು ತಡರಾತ್ರಿಯಲ್ಲಿ ಇಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.